ಈಗ ಬಾಲು ಸುಪ್ರೀಂ ಕೋರ್ಟ್ ಅಲ್ಲಿ ಇಲ್ಲ, ಬಾಲು ಕೇಂದ್ರ ಸರ್ಕಾರದ ಹತ್ರ ಇಲ್ಲ. ಈಗ ಚೆಂಡಿರೋದು ಮಾದೇವಪ್ಪನವರು, ಮುನಿಯಪ್ಪನವರು, ತಿಮ್ಮಾಪುರ ಅವರ ಅಂಗಣದಲ್ಲಿ ಚೆಂಡಿದೆ. ನಿಮಗೆ ಯಾವ ಅಡೆತಡೆಯೂ ಇಲ್ಲ. ನಾವು ರಾಜಕೀಯವಾಗಿ ರಿಸ್ಕ್ ತಗೊಂಡ್ವಿ. ಬಹಳ ಜನ ಹೇಳ್ತಾರೆ ನಿಮ್ಮ ಸೋಲಿಗೆ ಒಳ ಮೀಸಲಾತಿಯು ಒಂದ್ ಕಾರಣ ಅಂತ ನಮಗೆ ಹೇಳ್ತಾರೆ. ಆದ್ರೆ ಆದ್ರೆ ನಾವು ಸೋಲು ಗೆಲುವಿನ ಪ್ರಶ್ನೆಯನ್ನು ಮುಂದೆ ಮಾಡ್ಲಿಲ್ಲ. ನ್ಯಾಯ ಏನ್ ಕೊಡ್ಬೇಕೋ ಅದನ್ನ ರಿಸ್ಕ್ ತಗೊಂಡು ಕೊಟ್ಟಿದ್ದೇವೆ. ನನಗೆ ಆತಂಕ ಇರೋದೇನು ಅಂದ್ರೆ ತಿಮ್ಮಾಪುರ ಅವರೇ, ನಾನು ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಮಾಡಿ ಒಬ್ರು ಹಿರಿಯ ಸಚಿವರು ನನ್ನ ಹತ್ರ ಕೇಳಿದ್ರು, ಹರಿಯಾಣ ಸರ್ಕಾರ ಅನುಷ್ಠಾನ ಮಾಡಿದೆ ಅಂತ ಹೇಳಿದಿರಲ್ಲ ಅಂತ ಹೇಳಿದ್ರು. ಹೌದು, ಅನುಷ್ಠಾನ ಮಾಡಿದೆ, ಈಗಾಗಲೇ ಘೋಷಣೆ ಮಾಡಿದ್ದಾರೆ, ನಾನು ಪೇಪರ್ ಓದಿದ್ದೀನಿ ಅಂತ ಹೇಳಿದೆ. ಕಾರಜೋಳ ಸಾಹೇಬ್ರೆ, ಅವ್ರು ಹೇಳಿದ್ರು, ನೀವ್ ಯಾವಾಗ ಮಾಡ್ತೀರಿ? ಮಾಧುಸ್ವಾಮಿ ಅವರು ಕೊಟ್ಟಂತ ಸಂಪುಟದ ಉಪ ಸಮಿತಿ ತೀರ್ಮಾನ ಈಗಾಗಲೇ ಕಳಿಸ್ಕೊಟ್ಟಿದೀವಲ್ಲ ಕೇಂದ್ರ ಸರ್ಕಾರಕ್ಕೆ, ಇದ್ರ ಬಗ್ಗೆ ನಿಮ್ದೇನಾರು ತಕರಾರು ಇದೆಯಾ ಅಂತ ಕೇಳಿದೆ ನಾರಾಯಣ ಸ್ವಾಮಿ. ಅವ್ರು ಹೇಳಿದ್ರು, ನಿಮ್ದೇನಾರು ತಕರಾರು ಇದ್ರೆ ಆ ತಕರಾರು ಏನಾರು ಇದ್ರೆ ಹೇಳಿ, ನಿಮ್ಗೆ ಏನಾರು ತಕರಾರು ಇದೆಯಾ ಅಂತ ನಾನು ಪಕ್ಕದಲ್ಲಿ ಕುತ್ಕೊಂಡು ಕೇಳಿದೆ ಒಬ್ರು ಹಿರಿಯ ಸಚಿವರು. ಅವ್ರೇನ್ ಹೇಳಿದ್ರು, ಸೆನ್ಸಸ್ ರಿಪೋರ್ಟು ಅಂದ್ರು. ನಾನು ಹೇಳಿದೆ, ಆಂಜನೇಯ ಅವರು ಮಂತ್ರಿ ಇದ್ದಾಗ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ರಿಪೋರ್ಟ್ ತರ್ಸ್ಕೊಂಡಿದ್ರಲ್ವಾ ಅಂತಂದೆ. ನಾನು ಮತ್ತೆ ಪ್ರಶ್ನೆ ಮಾಡಿದೆ, ಎಲ್ಲ ಖಾಸಗಿ ಮಾತುಕತೆ, ಒಂದ್ ನಿಮಿಷ, ಸರ್ವೆ ಸೆನ್ಸಸ್ ಅಲ್ಲ ಅಂತ ಹೇಳಿದ್ರು. ನನಗೆ ಆತಂಕ ಇದೆ, ಅವರ ಮನಸ್ಸಿನಲ್ಲಿ ಇಚ್ಛಾಶಕ್ತಿಯ ಕೊರತೆ ಕಾಣ್ತಾ ಇತ್ತು. ಅದಕ್ಕೆ ನಿಮ್ ಜವಾಬ್ದಾರಿ. ಅನ್ಯಾಯ ಮಾಡಿಲ್ಲ, ಬೋವಿಗಳಿಗೂ ಅನ್ಯಾಯ ಮಾಡಿಲ್ಲ, ಕೊರಚ ಕೊರಮೋಗರಿಗೂ ಅನ್ಯಾಯ ಮಾಡಿಲ್ಲ, ಬಲಗೈಗೂ ಅನ್ಯಾಯ ಮಾಡಿಲ್ಲ, ಎಡಗೈಗೂ ಅನ್ಯಾಯ ಮಾಡಿಲ್ಲ, ಇವರಿಗೂ ಅನ್ಯಾಯ ಮಾಡಿಲ್ಲ. ಅನುಷ್ಠಾನ ಮಾಡಿ ಮೀಸಲಾತಿ ಹೇಗೆ ನ್ಯಾಯಯುತನೋ ಒಳ ಮೀಸಲಾತಿಯು ಕೂಡ ಅಷ್ಟೇ ನ್ಯಾಯಯುತ. ಸರಳ ಸಂಸ್ಕೃತಿ ಬಡಿಸ್ತವರಿಗೆ ಬಡಿಸೋದನ್ನ ಒಪ್ಪುತ್ತಾ? ಸರಳ ಸಂಸ್ಕೃತಿ ಹಸಿದವರಿಗೆ ಊಟ ಹಾಕು ಅಂತ ಹೇಳುತ್ತೆ. ಹಾಗಾಗಿ ಹಾಗಾಗಿ ಒಳ ಮೀಸಲಾತಿಯು ಕೂಡ ಒಳ ಮೀಸಲಾತಿಯು ಕೂಡ ಎಲ್ಲರಿಗೂ ನ್ಯಾಯ ಕೊಡಬೇಕು ಅನ್ನುವಂತ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಹೇಳಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಎತ್ತಿಡಿದಿದೆ. ಇನ್ನೇನು ದಾರಿ ಇಲ್ಲ, ವಿಳಂಬ ಬೇಡ. ಜೀವನದಲ್ಲಿ ರಿಸ್ಕ್ ತಗೋಬೇಕಾಗತ್ತೆ, ನ್ಯಾಯ ಕೊಡ್ಬೇಕು ಅಂದಾಗ ರಿಸ್ಕ್ ತಗೋಬೇಕಾಗತ್ತೆ. ಅಂಬೇಡ್ಕರ್ ಅವ್ರು ರಿಸ್ಕ್ ತಗೊಂಡ್ರೋ ಇಲ್ವಾ?
ಅವ್ರು ರಿಸ್ಕ್ ತಗೊಂಡಿದ್ರಿಂದ ನಮಗೆ ಇವತ್ತು ಸಂವಿಧಾನ ಮತ್ತು ಮೀಸಲಾತಿ ಸಿಕ್ಕಿದೆ. ನಾವು ರಿಸ್ಕ್ ತಗೊಂಡ್ರೆ ಚುನಾವ್ ಒಂದ್ ಚುನಾವಣೆಯಲ್ಲಿ ಗೆಲ್ಬಹುದು, ಒಂದ್ ಚುನಾವಣೆಯಲ್ಲಿ ಸೋಲ್ಬಹುದು, ಆದ್ರೆ ನ್ಯಾಯ ಕೊಟ್ವಿ ಅನ್ನುವಂತ ಒಂದು ತೃಪ್ತಿ ಇರುತ್ತೆ. ಅದಕ್ಕಾಗಿ ಆ ನ್ಯಾಯ ಕೊಡುವ ಕೆಲಸವನ್ನ ಮಾಡಬೇಕು ಅಂತ ವಿನಂತಿ ಮಾಡಿ. ಇನ್ನೂ ವಿಳಂಬ ಮಾಡಿದ್ರೆ ಇನ್ನೂ ವಿಳಂಬ ಮಾಡಿದ್ರೆ ಜನ ಆಕ್ರೋಶ ಕಟ್ಟೆ ಹೊಡೆಯುತ್ತೆ. ಜನ ಆಕ್ರೋಶಕ್ಕೆ ಅವಕಾಶ ಕೊಡಬಾರ್ದು ಅಂತಿದ್ರೆ ಹಿರಿಯ ಸಚಿವರೆಲ್ಲರೂ ಬಂದಿದ್ದೀರಿ, ನಿಮ್ಮ ಮಾತನ್ನ ಮೀರುವ ತಾಕತ್ತು ಬೇರೆಯವರಿಗಿದೆ ಅಂತ ನನಗನ್ನಿಸ್ತಾ ಇಲ್ಲ. ನ್ಯಾಯ ಕೊಡುವ ಕೆಲಸ ಮಾಡಿ ಅಂತ ಹೇಳಿ ವಿನಂತಿ ಮಾಡಿ. ಈ ನ್ಯಾಯಯುತವಾದ ಹೋರಾಟಕ್ಕೆ ಸದನದ ಒಳಗೆ ಸದನದ ಹೊರಗೆ ನಿಮ್ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು.